ಇದೊಂದು ಎರಡಲ್ಲ ನೋಡ್ರಿ, ಚೆನ್ನಾಗಿದೆ ಇದು. ಎರಡಲ್ಲ 32,000 ರೂಪಾಯಿ ಹೇಳತ್ತಾರ. ಮರಿ ಚೆನ್ನಾಗಿ. ಇದೊಂದು ಮರಿ ಕುರಿ ಒಂದು ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಇದನ್ನು ಮರಿ ಕುರಿ ಎರಡಲ್ಲ ಇದು, ಸಾರಿ ಮರಿ ಕುರಿ ಇದು 32 ಹೇಳತ್ತಾರ ನೋಡ್ರಿ. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೀನಿ.
ಹೋಯ್ತಿ ಅಣ್ಣ, 22.5 ಕೂಡ ಹಾಕ್ಯಾಡ.
ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಎತ್ತದ ನೋಡ್ರಿ.
ಇಲ್ಲ ತಾಣ ನಡಂಗಿಲ್ಲ.
ಸಾಮಾನು ಹೇಳ್ತಾನೆ, ಸಾಮಾನು ಇಲ್ಲಿ
ಏ ಸಣ್ಣ ಮಾಡ್ತಾನೆ ಏನೋ ಒಂದ ಮಾತು ಹೇಳ್ತಾನೆ, ಹೋಯ್ತೀಯಾ?
ಅರ್ಕಬರ ವ್ಯಾಪಾರ ನಾನು.
ಇಲ್ಲ ಇಲ್ಲ, ನಡೆಯಂಗಿಲ್ಲ.
ಯಾಕೆ ರೈತರು ಬಂದ್ರೆ ಕೊಡು, ಬೆಲೆ ಕೊಡು.
ಏ ಕೊಡ್ತಾನ್ರಿ, ಮರಿ ಐತಲ್ಲ. 21ಕ್ಕೆ ನಡೆಯಂಗಿಲ್ಲ ಅಣ್ಣ.
ಬೇಡ ಹೇಳ್ತಾ 1 ರೂಪಾಯಿ ನಾನು
21,000 ರೂಪಾಯಿ
22.5 ಕೂಡ ಹಾಕ್ಯಾಡು.
21,000 ರೂಪಾಯಿ ಕೇಳತ್ತಾರ.
ನಡೆಯಂಗಿಲ್ಲ.
21 ಆದ್ರೆ ನೋಡ್ತಿದ್ದೆ.
ಇದೇ ಮರಿ ಕುರಿ ಅದು.
ಏನ್ ಹೇಳ್ತಾರೆ ಮತ್ತೆ ಕರೆಕ್ಟಾಗಿ ಸಿಗ್ತದೆ ನಿಮಗೆ.
ಎಷ್ಟಣ್ಣ ಜೋಡಿ ಇದು?
28.
21, 28, ಒಂದೊಂದು ಒಂದೊಂದು 28 ಕೇಳ, 28ಕ್ಕೆ ಕೇಳದೀರಿ.
ಕೊಡ್ತಾ ಇಲ್ಲ.
28ಕ್ಕೆ ಒಂದೊಂದು ಕೇಳತ್ತಾರ ನೋಡ್ರಿ. ಹನುಮಂತಣ್ಣ ಅಂಗಡಿ ಚೆನ್ನಾಗಿದೆ ಮರಿ. ಮರಿ ಬಂದಾವ ಭಾಳ. ಹ್ಞೂ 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 ತಡ್ರಿ ಇಲ್ಲಿ ಸಿರ್ಸಿ.
ನೀವ ಹೋಯ್ತೀರಿ 45,000 45 ಕರ.
ಇವ್ರು ಯಜಮಾನ್ರು ಸಿರ್ಸಿ ಒಳಗೆ ದೊಡ್ಡ ಮನುಷ್ಯ ನೋಡ್ರಿ ಇವರು. ಸಿರ್ಸಿಂದ ಬಂದಾರ, ದೊಡ್ಡ ಮನುಷ್ಯ ಅವ್ರು ಸಿರ್ಸಿಯಿಂದ.
ಇನ್ನು हमारे गफूर में हेगड़े
ಹ್ಞೂ
दो बकरे लेने को आए ना,
दो बकरे ले लेके और हमारे गाँव के सबसे बड़े आदमी गाँव के पावा में उमरे जाके दावत कर रहे।
ಎರಡು हाँ, गाँव के बड़े आदमी देखो, उम्र जाके दावत करे, सबको भी दावत दे रहे।
दावत को दो बकरे ले रही हो ना, हमारे सारे गाँव वाले को दावत कर रहे हैं।
हाँ हाँ हाँ, ಪೂರೆ ಗಾಂವ್ ವಾಲೆ ಮಾಶಾ ಅಲ್ಲ.
पूरे गाँव वाले।
ಪೂರ್ತಿ ಊರವರಿಗೆ ಪಾರ್ಟಿ ಕೊಡೋದ ನೋಡ್ರಿ.
बहुत बड़े दिलदार आदमी हो गाँव के।
ಎದಕ್ಕೆ ಹಜ್ಜಿಗೆ ಹೋಗಿ ಬಂದಾರ, ದೊಡ್ಡ ಊರಿಗೆ ದೊಡ್ಡ ವ್ಯಕ್ತಿ ನೋಡ್ರಿ ಅವ್ರು. ಹಂಗಾಗಿ ಊರವರಿಗೆ ಪೂರ್ತಿ ಪಾರ್ಟಿ ಕೊಡೋದು.
ಕಾಲಲ್ಲಿ ದುಡ್ಡು.
ಹಂಗಾಗಿ ಈಗ ಐತಲ್ಲ.
अभी ये बकरा पूछ रहे हो ना क्या जी?
ಹಾಂ व्यवस्था करो ना को। कितना दे?
ये 40 बोल रहे हैं 35 तक पूछे अभी।
40 35 ತಕ ಕೊಡ ಸಂತ ಹೆಚ್ಚು ಕಡಿಮೆ. ಅದೊಂದು ಇದೊಂದು ಕೇಳೋದು.
जोड़ी को पूछे तो 66 को पूछे जोड़ी।
ಹ್ಞೂ ಹ್ಞೂ 66 ಕೇಳತ್ತ ನೋಡ್ರಿ ಜೋಡಿ ಇದು.
ದೂರ ಇಲ್ಲ ಒಯ್ರಿ. ನಾನು ದೂರ ಹೋಗೋದಿಲ್ಲ. ನಾನು
ಕೊಡು ಸಂತ, ಹೆಚ್ಚು ಕಡಿಮೆ ಮಾಡಿಕೊಡು.
ದೂರ ಹೇಳಕತ್ತಿಲ್ಲ ಅಣ್ಣ. 75,000 ಕೊಡ್ರಿ ಒಯ್ರಿ ಅಂತ ಹೇಳೀನಿ. 40 ರಂಗ ಹೇಳಿಲ್ಲಲ್ಲ ಅವರಿಗೆ. 37 ಹಂಗೆ ಹೇಳಕತ್ತೀನಿ. ಅವ್ರು 66,000 ಅಂತಾರೆ.
ಪೂಜ ಕಂಸರ ಪೂಜೆ ಅಲ್ಲ ನೋಡ್ರಿ. ಅಜ್ಜಿ ಹೋಗಿ ಬಂದಾರ, ಹಂಗಾಗಿ ಎರಡು ದೊಡ್ಡ ದೊಡ್ಡ ಕುರಿ ಕೊಯ್ದು ಅವ್ರ ರಿಲೇಷನ್ ಒಳಗೆ ಪಾರ್ಟಿ ಮಾಡತ್ತಾರ. ಅಂದರೆ ಊಟ ಊಟ ಮಾಡ್ತಾರೆ ಅವ್ರು, ನಕಲಿ ಮಾಡತ್ತಾರ ಊರವ್ರಿಗೆ ಹಾಕ. Nature lover Karnataka.
Nature.
ಇದು ಒಂದು ಚೆನ್ನಾಗಿ ನೋಡಿ. ನಿಮ್ದ ಎಷ್ಟು ರೀ ಅಣ್ಣ? ನಾಲ್ಕಲ್ಲಿ ರೇಟ್ ರೀ? ಯಾವ ಊರ್ದು ರೀ? ದಾವಣಗೆರೆ. ಚೆನ್ನಾಗೈತೆ ನೋಡಿ.
ಬಿಡು, ಸ್ವಲ್ಪ ಮುಂದಕ್ಕೆ ಬಿಡು.
ಎಷ್ಟು ಇದೆ ರೇಟ್? ಎಂಟಲ್ಲಿ ರೇಟ್ 43,000 ರೂಪಾಯಿ. ನೀವು ಎಷ್ಟು ಕೇಳಿರಿ ಸಿದ್ದಣ್ಣ?
32,000, ಅವ್ರದ್ದು 34,000.
34, 32, ಹೆಚ್ಚು ಕಡಿಮೆ ಒಳಗೈತೆ ನೋಡ್ರಿ ವ್ಯಾಪಾರ. ಸಿದ್ದಣ್ಣ ಮುಗ್ಸಾದ್ರೆ ಸೋಲಾಪುರ ಅವ್ರಿಗೆ ಮುಗ್ಸಾದಾರ.
ಐತೆ ಐತೆ.
ಎಷ್ಟು ಜೋಡಿ ಇದೆ? ಎಷ್ಟು ಜೋಡಿ?
ಮಾತಾಡ.
42,000 ರೂಪಾಯಿ. ಎಷ್ಟು ಜೋಡಿ ಇದೆ?
ಅಣ್ಣ, ಒಂದು 8 ಹತ್ತದ ಅಣ್ಣ.
ಇವು ಎಷ್ಟು ಜೋಡಿ?
ಇವಣ್ಣ 42.
42,000 ರೂಪಾಯಿ. ಮೌಳಿ ಒಳಗೆ ಕೊಂಬಿಂದ ಐತೆ ನೋಡ್ರಿ. ಎಷ್ಟು ಇದೆ?
ಅಣ್ಣ, 28.5 ಹೇಳ್ತದ.
ಅಲ್ಲ?
ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ಲ. ಲಿಂಗಣ ಅಂಗಡಿ ನೋಡ್ರಿ.
ಇವ್ರು ಸ್ವಲ್ಪ ಮಾಡಪ್ಪ.
ಏ ಹಾಕಿನ.
ವರ್ಷ ಒಂದ್ ಎಡ ಮಾಡ್ರಿ.
ಸಿಂಗಲ್ ಎಷ್ಟು ರೀ ಇದು? ಸಿಂಗಲ್ ಎಷ್ಟು ರೀ?
ಸಿಂಗಲ್ 16ವರೆಗೆ ಒಂದು.
16.5.
ಸಿಂಗಲ್ 16ವರೆಗೆ ಒಂದು, ಕೊಡೋದಾದ್ರೆ 15ವರೆಗೆ ಒಂದು.
ಹ್ಞೂ, 15.5 ಫೈನಲ್. ಒಂದು 14, 14,000ದಿಂದ 14,000ದಿಂದ ಆಗ್ತಾವ.
ಏನ್ರಿ? 14 ಆಗಲ್ರಿ, 14ಕ್ಕೆ ಆಗಲ್ಲ.
14,000 ಆಗಲ್ಲ, 15.5 ಹೇಳತ್ತಾರೆ. ಬಂದು ಹೆಚ್ಚು ಕಡಿಮೆ.
ಹೇಳೋದು ಕೊಡೋದು 15ವರೆಗೆ.
ಹ್ಞೂ ಹ್ಞೂ
15 ಕೊಡ್ತಾನೆ, 15 ಕೊಡ್ತಾನೆ.
ಎಷ್ಟು ರೀ ಮನೆ ಇದು?
ಮರಿಕುರಿ ಇದು.
ಎಷ್ಟಿಗೆ ಐತ್ರಿ?
ಮರಿಕುರಿ 26,500 ಆಗೈತ್ರಿ. ಹುಡ್ರ ಕಣ ಕಾರ್ಸಕ್ಕಾಗಿ ತಗಂದಾರ. ಚಲೋ ಐತ್ರಿ ಆಟ.
ಆಟ ಚೆನ್ನಾಗೈತಿ, ನೀವು ತೊಗೊಂದಿರಿ 26ವರೆಗೆ.
26.
ಆಯ್ತು. ಲೇಗಿ ಕ್ಯಾ ಬಿ
ಸಮಸ್ಯೆ ಹೋದಲ್ಲ.
ಮಾಡ್ತಿ ನಿಮ್ಮವ್ವ,
ಏ ಸೋಮ ಸಾಮ
ಮಾಡ್ತಿ ನಿಮ್ಮವ್ವ, ಮಾಡ್ತೀಯ
ಸಮಸ್ಯೆ
ಅಣ್ಣ? ನೀ ತೊಂದಿರ ಇದು ಜೋಡಿ ಹೆಂಗೆ ತೊಂದಿರ ಅಣ್ಣ ಜೋಡಿ?
17,000 ನೋಡು.
17ರಿಗೆ ತೊಂದಿರಿ. ಅದು
ಅಲ್ಲ ಕೊಟ್ಟೆ.
ಈ ಜೋಡಿ 17ರಿಗೆ ತೊಂದ್ರೆ ಅದು 11,000 ರೂಪಾಯಿ ಕೇಳದಾರ ನೋಡ್ರಿ.
ನಾವು ಬಿಡಿಸ್ಕೊಡ್ತೇವೆ ಮರಿನ.
ಇಲ್ಲ ಹೇಳ್ತಾ ಮಾಡ್ತೀವಿ, ನೀ ಏನಂದ್ರೆ ನಿಜ ಹೇಳ್ತಿ.
ಅಲ್ಲಿ ಇವತ್ತು ಸಿದ್ದಣ್ಣ ಫಾರಂ ಹೋಯ್ತೆ, ಸಿದ್ದಣ್ಣ ಫಾರಂ ಹೋಯ್ತೆ.
ಹ್ಞೂ, ಇದು ಎಷ್ಟು ಕೊಟ್ಟೈತಿ ಮತ್ತೆ?
ಇವನ 18,800.
ಮತ್ತೆ ಇವ್ರು 17,000 ಚಿಲ್ಲರ್ ಅನ್ನತಾರಲ್ಲ ಅಣ್ಣಾರ.
17,000 ಚಿಲ್ಲರೆ
ನಾನು ಅಷ್ಟೇ ಇದೆ,
ಕೇಳಿ ನಡೀರಿ ಕೊಡಿ.
ಬಾ ಸೌಕರ್ಯ.
ಆರಾಮಿದ್ರೇನ್ರಿ ಯಜಮಾನ್ರೆ?
ಹಾಂ, ಇದ 21 ಹೇಳಿದ್ವಿ.
ಎಷ್ಟು ರೀ ಯಜಮಾನ್ರಿ ಅದು? 21,000 ರೂಪಾಯಿ. ಇವು ಎಷ್ಟು ರೀ ಅಣ್ಣಾರ ಒಂದೊಂದು?
ನಮ್ಮ 14 ರೀ.
14 ಊರಿ ಒಂದೊಂದು. ಎಷ್ಟಣ್ಣ ಜೋಡಿ?
ಜೋಡಿ 30,000 ಹೇಳಿದ್ರಿ.
30,000 ರೂಪಾಯಿ.
ಇಲ್ಲಿ ಬುಡದಲ್ಲ, ಇಲ್ಲೇ ನಿಂತ್ಕೊಂಡು.
ಕೆಂದ ನೋಡ್ರಿ, ಕೆಂದ ಏನು ರೇಟ್ ರೀ ಒಂದೊಂದು ಅಣ್ಣ ರೀ?
ಇವು 13.5.
13 ರೀ. ನೀವೇ ಮೇಸಿದ್ರಿ? ಹೌದು, 13 ಊರಿ ಹೇಳತ್ತಾರ ನೋಡ್ರಿ.
4 ಅದಾವ್ರಿ.
ಯಾವ ಊರಿದ್ರಿ?
ಹರಪನಹಳ್ಳಿ.
ಹಾಂ, ಏನು ಫಾರಮ್ ಐತಾ ಏನು ಹಂಗೆ ಮನೆ ಮುಂದೆ ಸಾಕ್ತೀರಿ?
ಇಲ್ಲ.
ಹೌದು. 13 ಊರಿ ಹೇಳದಾರ ನೋಡ್ರಿ. ರೇಟ್ ಹೇಳೋದ್ರೊಳಗೆ ಕಡಿಮೆ ಹೇಳದಾರ ಅವರು, ಹೇಳೋದ್ರೊಳಗೆ ಕಡಿಮೆ ಹೇಳದಾರ, ಅದ್ರೊಳಗೆ ಇನ್ನೂ ಕಡಿಮೆ ಕೊಟ್ಟು ಹೋಗ್ತಾರ ಅವ್ರು.
ಆ ಫೋನೇ ನೋಡಿಲ್ಲ ನೋಡಿ ಅಂತ.
ಹಂಗ ಹೊಡೆದಾಟ್ ಬಿದ್ದ ಬಿಡ್ತೈತಿ.
ಮಹೇಶಣ್ಣ ಫಾರ್ಮ್ ಒಳಗೆ ಮೆಸೇಜ್ ನೋಡಿವಲ್ಲ, 14.5 ಹೇಳತ್ತಾರ. ಕಟಕ್ರೆ ಐತಲ್ಲ, 13.5ರಿಂದ ಕೇಳದ. ಮಟನ್ ಎಷ್ಟು ಬರ್ಬೋದ್ರಿ? 21, 22 ಮಟನ್ ಬರ್ತೀವಿ ಅಂತ ಹೇಳತ್ತ ನೋಡ್ರಿ.
ಬರಲ್ಲ.
700 ಕಮ್ಮಿ 12 ಹೋಗಿ.
12,000 ರೂಪಾಯಿ ಒಂದೊಂದು ಮರಿ ಹೇಳತ್ತಾರ ನೋಡ್ರಿ. ಯಾವ ಊರು?
ಒಮ್ಮೆ ಏನದ ರೀ.
ಯಾವ ಊರು?
ಮೇಡ್ಲೇರಿ ಮೇಡ್ಲೇರಿ.
ಮೇಡ್ಲರಿ ನೋಡ್ರಿ.
ಹಾಂ.
12.5 ಒಂದೊಂದು ಹೇಳತ್ತಾರ ನೋಡ್ರಿ.
ನಡಿ, ಇಲ್ಲಿ ವಿಡಿಯೋದಾಗ ಹೋಗಿ ಮತ್ತೆ ನಿಮ್ಮ ಎಲ್ಲ ಫೋಟೋ ತಗೊಂಬಂದಾರ ಅವ್ರು.
ಮಹೇಶಣ್ಣ, ಏನಂತೀರಿ ರೇಟು?
ಸಗರ 8,500, 9,000.
8.5, 9,000. ಓಕೆ ಫ್ರೆಂಡ್ಸ್, ಇಷ್ಟೇ ನೋಡ್ರಿ ಇವತ್ತಿನ ವಿಡಿಯೋ. ಇಲ್ಲೇ ಫಿನಿಶ್ ಮಾಡ್ತೀನಿ, ಯಾಕಂದ್ರೆ ಜಾಸ್ತಿ ಐತಲ್ಲ. ಈ ಕಡೆ ಎಲ್ಲ ಕಟಿಂಗ್ ಮೇಲೆ ಬರೋ ಜಾಸ್ತಿ. ಹಂಗಾಗಿ ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಾನೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಾನು ಚಾನಲ್ ನೋಡ್ತೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಫೇಸ್ಬುಕ್ ನೋಡಿದ್ದೀರಿ ಅಂದರೆ ಫೇಸ್ಬುಕ್ ಫಾಲೋ ಮಾಡಿರಿ. Thank you friends.